ನಮಸ್ಕಾರ ಸ್ನೇಹಿತರೆ. ಸ್ನೇಹಿತರೆ, ಜೀವನದಲ್ಲಿ ನಾವು ಮಾಡುವ ಬಹು ಮುಖ್ಯವಾದ ತಪ್ಪೇನೆಂದರೆ ಬೇರೆಯವರಿಗೋಸ್ಕರ ಕಣ್ಣೀರು ಹಾಕುವುದು, ಅತಿಯಾದ ನಂಬಿಕೆ ಇಡುವುದು. ಇದರಿಂದ ಕಾಲಕ್ರಮೇಣ ನಮ್ಮ ಮನಸ್ಸಿನ ಮೇಲೆ ತುಂಬ ಪ್ರಬಲವಾದ ಪರಿಣಾಮ ಉಂಟಾಗುತ್ತದೆ. ಅವರು ನಮಗೆ ಗೌರವ ಕೊಡಲಿ, ಕೊಡದೇ ಇರಲಿ, ಅವರ ಬಗ್ಗೆ ಅತಿಯಾದ ವಿಶ್ವಾಸವನ್ನು ಬೆಳೆಸಿಕೊಳ್ಳುವುದು, ಅವರು ನಮ್ಮನ್ನು ಎಷ್ಟೇ ತಿರಸ್ಕರಿಸಿದರೂ ಅವರ ಹಿಂದೆಯೇ ಹೋಗುವುದು. ಸ್ನೇಹಿತರೆ, ಇದರಿಂದ 1% ಕೂಡ ಲಾಭವಿಲ್ಲ. ಬದಲಾಗಿ ನಿಮ್ಮ ಗೌರವವನ್ನು ನೀವೇ ಹಾಳು ಮಾಡಿಕೊಳ್ಳುತ್ತಿದ್ದೀರಿ. ಇದನ್ನು ಅರ್ಥ ಮಾಡಿಕೊಳ್ಳಿ. ಅವರ ಮೇಲೆ ನಾವು ಇಟ್ಟುಕೊಂಡಿರುವ ಪ್ರೀತಿ, ವಿಶ್ವಾಸ, ನಂಬಿಕೆ, ಗೌರವ, ಆಸೆ ಇವೆಲ್ಲವೂ ಕೂಡ ಅವರ ಗಮನಕ್ಕೆ ಬಾರದೇ ಇದ್ದಾಗ ನಿಮ್ಮ ಕಣ್ಣೀರಿಗೂ ಸಹ ಬೆಲೆ ಇಲ್ಲದ ಹಾಗೆ ಅಲ್ಲವೇ? ನಾವು ಪ್ರೀತಿ ವಿಶ್ವಾಸ ಅವರಿಗೆ, ನಮ್ಮ ಪ್ರೀತಿ ವಿಶ್ವಾಸ ಅವರಿಗೆ ಅರಿವಾಗುತ್ತಿಲ್ಲ. ಇನ್ನು ನಮ್ಮ ಕಣ್ಣೀರು ಅರ್ಥವಾಗುತ್ತದೆಯೇ? ನೀವೇ ಯೋಚಿಸಿ ಸ್ನೇಹಿತರೆ. ಜೀವನದಲ್ಲಿ ಅತಿಯಾದ ಅಟ್ಯಾಚ್ಮೆಂಟ್ ಒಳ್ಳೆಯದಲ್ಲ. ಅದು ಯಾವ ಸಂಬಂಧದಲ್ಲೇ ಆದರೂ ಸರಿ, ನಮಗೆ ಬೆಲೆ ಕೊಡದವರ ಬಗ್ಗೆ ಯೋಚಿಸುವುದಕ್ಕಿಂತ ನಮಗೆ ಬೆಲೆ, ಪ್ರೀತಿ, ವಿಶ್ವಾಸ, ಗೌರವ, ಕಾಳಜಿ ಕೊಡುವವರ ಬಗ್ಗೆ ಯೋಚಿಸೋಣ ಸ್ನೇಹಿತರೆ. ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ.